ಆಯನ ಕಸಿನ್ ಬೈಜೆ ಆಯ ಆಂಡ ಟೆಂಪಲ್ಗೆ ಬರ್ಪೆಗೆ ಡೈರೆಕ್ಟ್ ಇಜಿನಿಡೆ ಬರ್.
ಲಯನ್ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಇವರಿಗೆ ನಮ್ಮ
ಗಂಟೆ 1 ಗಂಟೆ ಆಯ್ತಾ? 1 ಗಂಟೆ ಕರೀಂಡು. Hi guys, good evening, welcome back to my YouTube channel. ಇತ್ತೆ ಗಂಟೆ 7:30 ಆಂಡ್. ಎಕಾಡ್ ಬೇಲೆ ಬೈದೆ ಪಂಡ ಇನಿ ಚೂರು ಲೇಟ್ ಆತನ, ಇನಿ ಆಜಾರೆ ಆತನೆ ಅದು ಬಂದಾಗ. ಅಂಚ ಇತ್ತೆ ಒಂಜಿ ಕಡೆ ಪಿದಡೊಂದುಲ್ಲ. ಪಂದಿತ್ತೆ ತನಿಕ್ಲೆಗ್ ಬ್ರಹ್ಮಕಲಶ ಉಂಡು ಎಂಕ್ಲ ಅಲ್ಪ ದೇವಸ್ಥಾನಡ್. ಅಂಚ ಅಡೆಗ್ ಪೋಂದುಲ್ಲ, ದೇವಸ್ಥಾನಗ್ ಪೋಯಿಂದ್. ಬೊಕ ಇನಿ ನಾಟಕ ಮಾತ ಉಂಡು, ತುಳು ನಾಟಕ. ಪುದರ್ ದೀದಾಂಡ್ ಪಂತ ನಾಟಕದ ಪುದರ್. ಅಂಚ ಬೊಕ ನಾಟಕದ ಮಾತ ವೀಡಿಯೋ ಮನ್ಪುಜೆನ, ಎಲ್ಲ ಇಪ್ಪುಜತ್ತ ಮನ್ಪೆರೆ. ಅಂಚ ಪೋದು ನಾಟಕ ಮಾತ ತೂದು ಬರೋಡು. ಮಸ್ತ್ ಲೇಟ್ ಆಂಡ ಒಂತೆ ತೂದು ಬರ್ಪುನಿ. ಎಲ್ಲ ಬೇಲೆ ಪೋಡತ್ತಲ್ಲ ಹಾಕದು ನಿದ್ರೆ ಇಜ್ಜಿನ ಆಪುಜಿ, ದುಂಬೆ ತರೆ ಗುತ್ತುನು ಮೂಲು. ಅಂಚ ತೂವೊಡು. ದೇವದಾಸ್ ಕಾಪಿಕಾಡ್ನಕ್ಲ ನಾಟಕ ಎಡ್ಡೆ ಇಪ್ಪುನತ. ಅಂಚ ಅದು ಯಾನ್ ಫಸ್ಟ್ ಬಿದಾರ್ದೆ ಪೋಯಿ ಪೋಯಿ ಇನಿಂದ್. ಅಂಚ ಮಾತ ಪೋಂದುಲ್ಲ. ಇಲ್ಲ ಅಮ್ಮಲ ಬರೊಂದುಲ್ಲೆರ್, ಮೆಗ್ದಿಲ ಬರೊಂದುಲ್ಲ, ಅಣ್ಣೆಲ ಬರ್ಪೆ, ಬೊಕ ಇನ್ನೊರಿ ಕಸಿನ್ ಬರ್ಪೆ ಬಂತೆ. ಅಂಚ ಪೋಂದು ಉಲ್ಲ. ಇತ್ತೆ ಪಿದಾಡೋಡಾತ್ರೆ ನನ ಪಿದಾಡುವೆನ, ಬೊಕ್ಕ ತಿಕ್ಕುವೆ ನಿಕ್ಲೆ.
A few moments later.
Yes guys, ಪಿದರ್ ದಾಂಡೆನ್ನ ದಾಲೇಜಿ ಸಿಂಪಲ್ ಒಂಜಿ ಪೌಡರ್, ಐಲೈನರ್, ಲಿಪ್ಸ್ಟಿಕ್ ಇದು ಪಾಂಡ ಎನ್ನ ಪಿದಾರ್ ದಾಂಡು. ಬೊಕೊಂಜಿ ಹೇರ್ ಸ್ಟೈಲ್ ಇಂಚನೆ ಮಾಮೂಲಿದ. ಅಂಚ ಎನ್ನ ಪಿದಾರ್ ದಾಂಡು. ಮೆಗ್ದಿ ಪಿದಾಡೋ ಒಂದುಲ್ಲ ಲಾಲ ಲಾಂಡ್. ನನ್ನ ಅಮ್ಮ ಫ್ರೆಶ್ ಆಯರ ಪೋತೀರ, ಅಮ್ಮನ ಬೇಗ ಆಪುಂಡು ಪಿದಾರ್ದು. ಅಂಚ ಬೊಕ್ಕ ಪೋಪುನಿ. ಅಯ್ಯನ ಕಸಿನ್ ಬೈಜೆ ಆಯ ಆಂಡ ಟೆಂಪಲ್ಗೆ ಬರ್ಪೆಗೆ ಡೈರೆಕ್ಟ್, ಇಜಿನಿಡೆ ಬರ್ಪೆ ಬಂಡೆ. ತೂವೊಡಿತ್ತೆ ಬರುವೆ ಒಂಜ ಬತ್ತದೈಕ ಪೋಪುನು. ಇಜಿನ ಎಂಕಲ್ ದುಂಬು ಪೋಪ, ಆಯ ಅಡೆಗೆ ಬರ್ಪೆ.
ಇತ್ತೆ ಎಂಕುಲು ಟೆಂಪಲ್ ಗ್ ಪೋವೊಂದುಲ್ಲ. ಎಂಕ್ಲೆಗ್ ನಡತೊಂದೆ ಪೋಲಿ, ಅಂಚಾದ್ ನಡತೊಂದೆ ಪೋವೊಂದುಲ್ಲ ಎಂಕುಲು. ತೂಲೆ, ಅಲ್ಪನೆ ತೋಜುಂಡು ಟೆಂಪಲ್. ಫುಲ್ ಲೈಟಿಂಗ್ಸ್ ಮಾತ ಪಾಡ್ದಿತ್ತೆರ್.
ಎಲ್ಲ ನೈಟಾ?
ಎಂಕುಲು ಇತ್ತೆ ಟೆಂಪಲ್ ದ ಕೈತಲ್ ಕೈತಲ್ ಬತ್ತ. ತೂಲೆ, ಅವ್ವೆ ಲೈಟಿಂಗ್ಸ್ ಮಾತ ಏತ್ ಶೋಕ್ ಪಾಡ್ದೆರ್, ಮಸ್ತ್ ಶೋಕ್ ಆದಿತ್ತ್ಂಡ್. ಉಂದು ನೇತ್ರಾವತಿ ಸುದೆತ ಬರೀಟೆ ಇಪ್ಪುನ ದೇವಸ್ಥಾನ. ಉಂದು ದುಂಬು ಇಂಚ ಇಜ್ಜಾಂಡ್ ದೇವಸ್ಥಾನ, ಇತ್ತೆ ಚೂರು ಮಲ್ಲ ಆತ್ಂಡ್. ಪಂಡ ಇಂಟರ್ಲಾಕ್ ಮಾತ ಪಾಡ್ದ್ ಮಸ್ತ್ ಮಲ್ಲ ಜಾಗ ಮಂತುದೆರ್. ಲೈಟಿಂಗ್ಸ್ ಅಂತೂ ಮಸ್ತ್ ಶೋಕ್ ಆದಿತ್ತ್ಂಡ್ ಪಾಡ್ದಿನ ಎಂಟ್ರೆನ್ಸ್ ಡೆ. ಬೊಕ್ಕ ಕೆಲವು ಚರ್ಮುರಿ, ಸ್ವೀಟ್ ಕಾರ್ನ್ ಅಂಚಿತ್ತಿನ ಮಾತ ಕೆಲವು ಬತ್ತಿತ್ತುಂಡು. ಸಂತೆ ಮಾತ ದಾಲ ಇಜ್ಜಾಂಡ್ ಬೇತೆ. ಇತ್ತೆ ಎಂಕುಲು ಇಡೆಗ್ ಬತ್ತ, ಸುದೆತ ಇಡೆಗ್ ಬತ್ತ. ತೂಲೆ, ಏತ್ ಶೋಕುದ ವ್ಯೂ. ಈ ನೈಟ್ ಗ್ ಸೋಕು ತಂಪು ತಂಪು ಗಾಳಿ ಬರೊಂದಿತ್ತುಂಡು. ಅಲ್ಪ ಮರ ಮಾತ ಉಂಡು ತೂಲೆ, ಅಶ್ವತ್ಥ ಕಟ್ಟೆ ಒಂಜಿ. ಖುಷಿ ಆಪುಂಡು ಮುಲ್ಪ ಪ್ಲೇಸ್. ತಂಪು ಪಂಡ ತಂಪು, ಮಸ್ತ್ ತಂಪಾಪುಂಡು.
ರಾತ್ರೆದ ವ್ಯೂಸ್ ಇಂಚ ಇಪ್ಪುಂಡು ನೇತ್ರಾವತಿ ಸುದೆತಲ್ಪ ತೂಲೆ. ಅಂಚಿ ಸೈಡ್ ಫುಲ್ ಇಲ್ಲ್ ಮಾತ ತೋಜುಂಡು, ಲೈಟಿಂಗ್ಸ್ ಲೈಟ್ ಮಾತ ಇಲ್ಲದ ಇಲ್ಲದ ಬೊಕ ಮಸೀದಿ ಬೊಕ ದೇವಸ್ಥಾನ ಚರ್ಚ್ ಮಾತಲ ಉಂಡು ಈ ಸುದೆತ ಬರಿಟ್. ಉಂದು ತೂಲೆ ಮುಲ್ಪ ಪಂಡ ಉಂದು ಹಸಿರು ಹೊರೆ ಕಾಣಿಕೆ ಉಂಡತ ಅವು ಬತ್ತಿನ್ಯಾತ್ರೆ ಐನ್ ಪೂರ ಸೆಟ್ ಮಂತೊಂದಿತ್ತೆರ್. ಅಂಚ ಮುಲ್ಪ ಮಸ್ತ್ ಪೊರ್ತು ಎಂಕುಲು ಕುಲ್ಲಿಯ ಪಂಡ ಖುಷಿ ಆವೊಂದಿತ್ತುಂಡು ಮಸ್ತ್ ತೂಯೆರೆ ವ್ಯೂಸ್ ಏತ್ ಶೋಕುಂಡು ನಿಕ್ಲೆಗೆ ಗೊತ್ತಾವು ವಿಡಿಯೋಡ್ ತೂದು. ಅಂಚ ಮಸ್ತ್ ಪೊರ್ತು ಮುಲ್ಪ ಟೈಮ್ ಸ್ಪೆಂಡ್ ಮಂತುದು ಬೊಕ್ಕ ಎಂಕುಲು ವನಸುಗ್ ಪೋಯ. ಮುಲ್ಪ ಫಸ್ಟ್ ಎಂಕುಲು ವನಸುಗ್ ಪೋಪುನೆಕ್ ದುಂಬು ಹಸಿರು ಹೊರೆ ಕಾಣಿಕೆನ್ ಪೂರ ಸೆಟ್ ಮಂತೊಂದಿತ್ತೆರ್ ಅತ ಅಡೆಗ್ ಪೂರ ತೂಯೆರೆ ಪೋವೊಂದಿತ್ತೆರ್. ಅಂಚ ಅಡೆಗ್ ಪೋಯಿಂದ್ ಅಡೆಗ್ ಪೋಯ. ಸೆಟ್ ಮಂತೊಂದಿತ್ತೆರ್ ರಾತ್ರೆ ಸುಮಾರ್ ಬೈದ್ಂಡ್. ಪಂಡ ಅಲ್ಪ ದೀಯೆರೆ ಜಾಗ ಇಜ್ಜಿ ಆತ್ ಬೈದ್ಂಡ್. ಅಂಚ ಚೂರು ಚೂರು ಮಾತ ವೀಡಿಯೋ ಮುಲ್ಪ ದೆತ್ತೆ ಯಾನ್. ಪಂಡ ಅಲ್ಪ ಮಸ್ತ್ ಜನ ಇತ್ತೆರ್, ಮಸ್ತ್ ಎಂಕ್ ಕ್ಲಿಪ್ಪಿಂಗ್ಸ್ ದೆಪ್ಪೆರೆ ಆಯಿಜಿ. ಅಂಚಾದ್ ಮುಲ್ಪರ್ದ್ ಸೀದಾ ಇತ್ತೆ ದೇವಸ್ಥಾನದ ಮಿತ್ತ್ ಪೋವೊಂದುಲ್ಲ. ದೇವಸ್ಥಾನದ ಮಿತ್ತ್ ಪೋದು ಈ ಸೈಡ್ ಬತ್ತುಂಡ ಮುಲ್ಪ ವನಸುಗು ಉಂದು ಮಂತುದೆರ್, ವನಸುಗು ಒಂಜಿ ಪ್ಲೇಸ್ ಮಂತುದೆರ್. ಇಂಚ ಮಾತ ಇಜ್ಜಾಂಡ್ ದುಂಬು ಯಾನ್ ತೂಯಿನ ಲೆಕ್ಕಡ್. ಇತ್ತೆ ಪಂಡ ಈ ಟೆಂಪಲ್ ಗ್ ಬತ್ತುದು ಯಾನ್ ಸುಮಾರ್ ದಿನ ಆಂಡ್. ಇತ್ತೆ ಬೇಲೆಗ್ ಪೋವೊಂದಿಪ್ಪುನ ಕಾರಣ ಎಂಕ್ ಬರಿಯೆರೆನೆ ಟೈಮ್ ತಿಕ್ಕುಜಿ. ಅಂಚ ಇತ್ತೆ ಬನ್ನಗ ಫುಲ್ ಚೇಂಜ್ ಆತುಂಡು ಆವೊಂದುಂಡು ಎಂಕ್. ಐದ್ ಬೊಕ ವನಸ್ ಮಾತ ಆದ್ ಎಂಕುಲು ಬತ್ತುದು ಸ್ಟೇಜ್ ದಲ್ಪ ಎದುರು ಕುಲ್ಲಿಯ. ನನ ನೆಕ್ಸ್ಟ್ ನಾಟಕ ಸ್ಟಾರ್ಟ್ ಆಪುಂಡು ಒಂತೆ ಪೊರ್ತುಡು. ಅಂಚ ಮುಲ್ಪ ಕುಲೊಂದಿತ್ತ. ಪ್ಲೇಸ್ ಲ ಅಂಚನೆ ತೂವೊಲಿ ನಿಕ್ಲೆಗ್ ಏತಲ ಉಂಡು ಪ್ಲೇಸ್, ಮಸ್ತ್ ಪ್ಲೇಸ್ ಉಂಡು.
ಸಾವು ನಿಶ್ಚಿತ. ಹಾಗೆ ಆಕಾರಗಳಾಗಿ ಒಂದು ದೇವಾಲಯದ ನಿರ್ಮಾಣ.
ಈ ಒಂದು ಪ್ರೀತಿಯಾದಗಳ ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಲಯನ್ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಇವರಿಗೆ ನಮ್ಮೆಲ್ಲರ ಒಂದು ಪ್ರೀತಿಯಾದಗಳ ಸ್ಮರಣಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ಅವರ ನಾಟಕ ಈ ವೇದಿಕೆ ಮೇಲೆ ಪ್ರದರ್ಶನಗೊಳ್ಳಲಿಕ್ಕಿದೆ. ಅವರಿಗೆ ನಮ್ಮ ಈ ಒಂದು ಪ್ರೀತಿಯಾದ ಆಶೀರ್ವಾದ ಪೂರ್ವಕವಾದಂತಹ ಸ್ಮರಣಿಕೆ, ಶ್ರೀ ವೆಂಕಟೇಶ್ವರ ಸದಾಶಿವ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮ.
ಗೈಸ್, ಉಂದು ಹೊರೆ ಕಾಣಿಕೆ ಪೋನಗದ ವಿಡಿಯೋ. ಉಂದು ಬಯ್ಯಗ್ ಹೊರೆ ಕಾಣಿಕೆ ಪೋಯೆರೆ ಇತ್ತಿನೆರ್ದಾದ್ರ ಯಾನ್ ಬೇಲೆ ಪೋದಿತ್ತೆ, ಅಂಚಾದ್ ಎಂಕ್ ತೂಯೆರೆ ಆತಿಜಿ. ಬಟ್ ಎಂಕ್ ಉಂದು ವಿಡಿಯೋ ತಿಕ್ಕುದಿತ್ತುಂಡು, ಅಂಚಾದ್ ಯಾನ್ ನೆಟ್ ಆ್ಯಡ್ ಮಂತುದೆ, ತೂಲೆ ನಿಕುಲ್ಲ.
ಎಂಕುಲು ನಾಟಕ ಮಾತ ತೂದು ಇತ್ತೆ ಇಲ್ಲಡೆ ಬರೊಂದುಲ್ಲ. ಮಸ್ತ್ ಲೇಟ್ ಆದಿತ್ತ್ಂಡ್. ನಾಟಕ ಸ್ಟಾರ್ಟ್ ಆನಗನೆ ಪತ್ತರ ಆತುಂಡು. ಅಂಚ ಮುಗಿನಗ 1 ಗಂಟೆ ಆತುಂಡು. ಅಂಚ ಎಂಕುಲು ಇತ್ತೆ ಇಲ್ಲಡೆ ಬರೊಂದುಲ್ಲ. ಈ 1 ಗಂಟೆ ಮಾತ್ರ ಎಂಕುಲು ಐಸ್ ಕ್ರೀಮ್ ತಿನ್ಪುನ ಮಾತ್ರ ಯಾನ್ ಬುಡ್ತಿಜಿ.
ಗೈಸ್, ಇತ್ತೆ ಏತ್ ಏತ್ ಗಂಟೆ ಆಂಡ್? 1 ಗಂಟೆ, 1 ಗಂಟೆ ಆತ. 1 ಗಂಟೆ ಕರೀಂಡು. ಇಲ್ಲಡೆ ಪೋಂದುಲ್ಲ. ಐಸ್ ಕ್ರೀಮ್ ತಿಂದುದು ಬೊಕ್ಕ ಕಾಲ ಕಟ್ಟ ಜ್ಯೂಸ್ ಪರ್ದು ಪೋಂದುಲ್ಲ. ಅವೆಂಚಿನೇಕ ಪುಗೆಲಕ್ಕುನು ಪುಗೆಲಕ್ಕೊಂದುಂಡು. ಅವೇರ ಸೂಪ್ ಅರ್ದೇರಲ್ಪ ಬ ನೆಕ್ ತೋಜು. ರೋಡ್ ಡೇರ್ಲೆಜ್ಜೇರ್ ಎಂಕ್ಲೇನ್ ಬುಡ್ದು.